ಮಹಾಭಾರತನ್ಯಾಗ ಹೆಂಗೆ ಶಕುನಿ ಇದ್ದಲ್ಲ ಹಂಗೆ ದಿಲ್ಲಿ ಒಳಗೆ ಶಕುನಿ ಅವನ ಅಂತ ಆತು. ಸುಳ್ಳ, ಭ್ರಷ್ಟಾಚಾರ, ದೇಶವನ್ನು ಒಡೆಯುವಂಥ ಬಹುತೇಕ ಇಡೀ ಜಗತ್ತಿನಾಗ ಇಂಥ ವಿಚಾರಧಾರೆ ಪಕ್ಷ ಎಲ್ಲೂ ಇಲ್ಲ ಆಗಿರ್ಬೋದು ಮತ್ತು ಇಂಥ ನಾಯಕರು ಎಲ್ಲೂ ಇಲ್ಲ ಆಗಿರ್ಬೋದು. ಅವ್ರನ್ನ ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ದಿಲ್ಲಿ ಜನ ಮಾಡಿದ್ದಾರೆ. ಹಿಂಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎರಡನೇದು, ಕಾಂಗ್ರೆಸ್ಸಲ್ಲಿ ತನ್ನ ಖಾತೆ ಅನ್ನೋದು ಇರಲಿಲ್ಲ. ದೇಶದ ರಾಜಧಾನಿ ಒಳಗನೆ ರಾಷ್ಟ್ರೀಯ ಪಕ್ಷ ಉಳಿದಿಲ್ಲ. ಹಿಂಗಾಗಿ ಅದು ಅಂತೂ ಕ್ಲೋಸ್ ಆಗ್ತದೆ. ಈಗ ಅದು ಬರುವಂಥ ದಿವಸ ಒಳಗೆ ಪಂಜಾಬ್ ಸರ್ಕಾರನೂ ಬರ್ತದೆ, ಆಪ್ ಸರ್ಕಾರ. ಹಿಂಗಾಗಿ ಕೆಲವೇ ದಿನಗಳಲ್ಲಿ ಈ ದೇಶನಾಗ ಆಪ್ ಅನ್ನುವಂಥ ಒಂದು ಪಕ್ಷ ಐತಿ ಅನ್ನುವಂಥದ್ದು ವಾತಾವರಣ ನಿರ್ಮಾಣ ಆಗಿದೆ. ಹಿಂಗಾಗಿ ಆಪ್ ಪಕ್ಷ, ಆಪ ಅಂದ್ರೆ ಇದು ಪಾಪ. ಏನು ಪಾಪ ಮಾಡಿದ್ರೆ ಅದರ ಪಶ್ಚಾತ್ತಾಪ ಈಗ ಆಗೋದನ್ನ. ಹಿಂಗಾಗಿ ಸರ್ವನಾಶ ಆಗಿ ಹೋಗುವಂಥ ಪಕ್ಷ ಇದು. ಇವತ್ತು ದಿಲ್ಲಿದವರು ಅದಕ್ಕೆ ನಾಂದಿ ಹಾಡಿದ್ದಾರೆ.
ಸರ್, ಇವಾಗ ಭಾರತೀಯ ಜನತಾ ಪಕ್ಷ ಇದು ಇಷ್ಟು ವರ್ಷಗಳಾದ ನಂತರ ಅಧಿಕಾರ ಚುಕ್ಕಾಣಿಯಲ್ಲಿ ಹಿಡಿಯಕ್ಕೆ ಹೋಗ್ತಾ ಇದೆ. ಏನು ಇಲ್ಲಿ ಮುಖ್ಯಮಂತ್ರಿ ಚೇಹರೆಯನ್ನ ಕಾಣಲಿಲ್ಲಾಗಿತ್ತು. ಈಗಾದರೂ ಒಮ್ಮತದಿಂದ ಒಬ್ಬರು ನೇತೃ ಯಾರು ಮುಖ್ಯಮಂತ್ರಿ ಆಗ್ಬೋದು ಅಥವಾ ಇದ್ರ
ನೋಡ್ರಿ, ಮೋದಿ ಅವರ ನೇತೃತ್ವ, ಪಕ್ಷದ ಕಾರ್ಯಕರ್ತರ ಪರಿಶ್ರಮ, ಸಂಘ ಪರಿವಾರದ ಕಾರ್ಯಕರ್ತರ ಪರಿಶ್ರಮ ಇವತ್ತು ದಿಲ್ಲಿ ಒಳಗೆ ನಾವು ಮತ್ತೆ ಅಧಿಕಾರದಲ್ಲಿ ಬಂದೀವಿ. ನೋಡ್ರಿ, ಬಹುತೇಕ ಇಡೀ ದೇಶನಾಗ ಅತಿ ಫ್ರೀ ಸ್ಕೀಮ್ ಕೊಟ್ಟವ್ರು ಯಾರಾದರೂ ಇದ್ರೆ ಎಲ್ಲಿ ಆಪ್ ಸರ್ಕಾರ. ಈಗ ಆಪದ್ದು ಪಾಪದ ಕೊಡ ತುಂಬಿತ್ತು. ಹಿಂಗಾಗಿ ಅದನ್ನ ದಿಲ್ಲಿದವರು ವಿಸರ್ಜನೆ ಮಾಡಿದಾರೆ. ಹಿಂಗಾಗಿ ಯಮುನಾನಾಗನ ಈಗ ಹೋಗೋದದು. ಹಿಂಗಾಗಿ ಮುಖ್ಯಮಂತ್ರಿ ಮಾಡುವಂಥದ್ದು ಭಾಳ ಸಮರ್ಥ ಅದಾರ ಅಲ್ಲಿ. ಹಿಂಗಾಗಿ ನಿಶ್ಚಿತವಾಗಿ ಮಾಡ್ತಾರೆ.
ದಿಲ್ಲಿ ಜನತೆದು ಮತ್ತೊಂದು ಬೇಡಿಕೆ ಇತ್ತು, ಪೂರ್ಣ ರಾಜ್ಯೋತ್ಸವವನ್ನ ನೀಡಬೇಕಂತ. ಈಗಾದ್ರೆ ಕೇಂದ್ರದಲ್ಲೂ ನಿಮ್ಮ ಸರ್ಕಾರ ಇದೆ ಮತ್ತು ರಾಜ್ಯದಲ್ಲೂ ನಿಮ್ಮ ಸರ್ಕಾರ ಇದೆ, ಅದ್ರ ಬಗ್ಗೆ.
ಅದನ್ನು ಕೇಂದ್ರೀಯ ನೇತೃತ್ವ ನಿರ್ಣಯ ತಗೋತಾರೆ ಅದ್ರ.